ಸದ್ಭಕ್ತರಲ್ಲಿ ಸವಿನಯ ವಿಜ್ಞಾಪನೆ. ಶ್ರೀ ಶೇಷಾಚಲ ಸದ್ಗುರುಗಳ 176ನೆಯ ಜಯಂತಿ ಉತ್ಸವದ ಈ ಶುಭ ಸಂದರ್ಭದಲ್ಲಿ ಭಕ್ತರ ಸಮ್ಮುಖದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ವಿಷಯವನ್ನ, ನಮ್ಮ ಮನದಾಳದ ಮಾತನ್ನ ನಿಮ್ಮ ಮುಂದಿಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. 1901ನೇ ಇಸ್ವಿಗೆ ಅಗಡಿಯ ದೇಸಾಯಿಯವರು ದಾನರೂಪವಾಗಿ ಕೊಟ್ಟಿರ್ತಕ್ಕಂತಹ ಈ ಭೂಮಿಯಲ್ಲಿ ನಾರಾಯಣ ಭಗವಾನ್, ಶಂಕರ ಭಗವಾನ್ ಆದಂಥ ಧೀಮಂತ ಶೇಷಾಚಲ ಸದ್ಗುರುಗಳ ಪರಮ ಶಿಷ್ಯರು ಈ ಆನಂದವನ ಕ್ಷೇತ್ರವನ್ನ ನಿರ್ಮಾಣ ಪ್ರಾರಂಭ ಮಾಡಿದ್ರು. ಇಲ್ಲಿಯ ಈ ಕ್ಷಣದವರೆಗೂ ಪ್ರತಿಯೊಂದು ಭೀಮ ಭಕ್ತರ ಬಲದಿಂದ ಆನಂದವನ ಕ್ಷೇತ್ರವು ಅವ್ಯಾಹತವಾಗಿ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಸೇವೆಯನ್ನ ಅತ್ಯಂತ ಕಳಕಳಿಪೂರ್ವಕವಾಗಿ ಇವತ್ತು ಸದ್ಗುರುನಾಥರ ದಿವ್ಯವಾಗಿರ್ತಕ್ಕಂತಹ ಶಕ್ತಿಯ ಬಲದಿಂದ, ಭಗವದ್ಭಕ್ತರ ಸಹಕಾರದಿಂದ ಇದು ನಡ್ಕೊಂಡು ಬಂದದ. ಇದರ ಹಿಂದೆ ಸಹಸ್ರಾವಧಿ ಜನರ ಶ್ರಮದ ಫಲದಿಂದ ಇಲ್ಲಿಯವರೆಗೂ ಸದ್ಗುರುನಾಥರು ಈ ಕ್ಷೇತ್ರವನ್ನ ಮುನ್ನ ನಡ್ಸ್ಕೊಂಡ್ ಬಂದಾರ. ಭಗವದ್ ಭಕ್ತರು, ಇಲ್ಲಿಯ ಆನಂದ ಮನಸ್ಥರು ಒಂದು ಹೆಜ್ಜೆ ಏನಿಟ್ರ ಭಗವದ್ ಭಕ್ತರೇ 10 ಹೆಜ್ಜೆ ಮುಂದೆ ಹೋಗಿ ಇದನ್ನ ವೈಭವವಾಗಿ ನಡ್ಸ್ಕೊಂಡು ಬಂದಂತಹದದ. ಈ ಕ್ಷೇತ್ರ ಇನ್ನೂ ಅವ್ಯಾಹತವಾಗಿ ನಡಿಬೇಕು. ಇನ್ನೂ ಚಿದಂಬರ ಮಹಾಸ್ವಾಮಿ ದಿವ್ಯ ಕೃಪಾಶೀರ್ವಾದದ ಬಲದಿಂದ ಇನ್ನೂ ಹೆಚ್ಚು ಹೆಚ್ಚು ಇಲ್ಲಿ ಸಾಮಾಜಿಕ, ಧಾರ್ಮಿಕ, ಆಧ್ಯಾತ್ಮಿಕ, ಶೈಕ್ಷಣಿಕ ಸೇವೆ ಇಲ್ಲಿ ನಡಿಬೇಕು. ಇದು ಸಮಸ್ತ ಭಕ್ತ ಲೋಕಕ್ಕೆ ಇನ್ನೂ ಅನೇಕ ರೀತಿಯಾಗಿರ್ತಕ್ಕಂತಹ ಒಂದು ಆಸರೆಯಾಗಿ ನಿಲ್ಲಬೇಕು ಈ ಆಶ್ರಮ ಅನ್ನೋ ಬಲದಿಂದ ಶೇಷಾಚಲ ಸದ್ಗುರು ಚಾರಿಟೇಬಲ್ ಟ್ರಸ್ಟ್, ಶೇಷಾಚಲ ಸದ್ಗುರು ಸಂಸ್ಥಾನ ಎನ್ನುವುದನ್ನು ನಾವೆಲ್ಲ ಸಹೋದರರು ಮಾತನಾಡಿಕೊಂಡು ಅನೇಕ ಆಸ್ತಿಕ ಭಕ್ತರ ಸಹಕಾರದಿಂದ, ಆಸ್ತಿಕ ಭಕ್ತರ ಒಂದು ಮಾರ್ಗದರ್ಶನ, ಅವರ ಕಳಕಳಿಯಿಂದ ಇದನ್ನು ನಾವು ಪ್ರಾರಂಭ ಮಾಡಿದ್ದಾಗ್ಯದ. ಪ್ರತಿಯೊಂದನ್ನೂ ಕೂಡ ನಾವು ಹಿರಿಯರಿಗೆ ತಿಳಿಸಿ ಈ ಕಾರ್ಯಕ್ರಮ, ಈ ವ್ಯವಸ್ಥೆಯನ್ನು ಇಲ್ಲಿ ಮಾಡ್ಕೊಂಡಿದ್ದೇವೆ. ಇದನ್ನು ಮಾಡುವ ಉದ್ದೇಶ ಒಂದ ಒಂದು ಏನದಂದ್ರೆ, ಆನಂದವನದ ಕಾರ್ಯ ಏನು ಮಹಾದ್ವಾರ ಶಿಥಿಲಾಗ್ಯದ, ಗೋಪುರ ಶಿಥಿಲಾಗ್ಯದ, ಅನೇಕ ಕೈಂಕರ್ಯಗಳು ಇಲ್ಲಿ ಆಗಬೇಕಾಗ್ಯದ, ಇನ್ನೂ ಅನೇಕ ಯೋಜನೆಗಳು ಮನದಾಳದೊಳಗವ, ಅವೆಲ್ಲ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಮುಖ್ಯವಾದ ಶಕ್ತಿ ಸಂಸ್ಥೆಯ ವಿಚಾರವಾಗಿ ನಾವು ಮುನ್ನಡೆಸ್ಕೊಂಡು ಹೊಂಟೇವಿ.
ಇದು ಯಾವುದೇ ವ್ಯಕ್ತಿಯ ವಿಷಯವಾಗಿ ಅಥವಾ ಯಾರನ್ನು ಯಾವುದೇ ಭಕ್ತರನ್ನ ಒಂದು ಕಡೆಗಣಿಸಬೇಕು ಮತ್ತೊಂದು ವಿಷಯದಿಂದ ಅಲ್ಲ. ದಯವಿಟ್ಟು ಇದನ್ನು ಎಲ್ಲ ಭಕ್ತರು ಅಂತರಾತ್ಮದೊಳಗೆ ಈ ವಿಷಯವನ್ನು ಇಟ್ಕೊಂಡು ಇದನ್ನು ಪ್ರಾಂಜಲ ಭಾವದಿಂದ ಈ ವ್ಯವಸ್ಥೆಯನ್ನು ಮಾಡೀವಿ. ಮತ್ತು ಈ ಕ್ಷೇತ್ರದಲ್ಲಿ ಯಾವುದೇ ಕಾರ್ಯ ಆಗ್ಬೇಕಾಗಿತ್ತಂದ್ರೆ ನಮ್ಮ ಚಿದಂಬರ ಮಹಾಸ್ವಾಮಿಯ ವಂಶಜರ ಕಡೆಯಿಂದನ ಇದೆಲ್ಲ ಕಾರ್ಯ ಇಲ್ಲಿವರೆಗೂ ನಡ್ಸ್ಕೊಂಡು ಬಂದದ. ಅವರನ್ನ ಎದುರಿಗಿಟ್ಕೊಂಡ ಪ್ರತಿಯೊಂದು ಕಾರ್ಯವೂ ಇಲ್ಲಿ ನಡ್ಕೊಂಡು ಬಂದದ. ಅದಕ್ಕೆ ಇವತ್ತಿನ ಆ ನಮ್ಮ ಶೇಷಾಚಲ ಸದ್ಗುರು ಚಾರಿಟೇಬಲ್ ಟ್ರಸ್ಟಿನ ಮನವಿ ಪತ್ರವನ್ನ ಪರಮ ಪೂಜ್ಯ ಶ್ರೀ ಶ್ರೀಪಾದಪ್ಪನವರು ಕೆಂಗೇರಿಯಿಂದ ಬಂದಾರ. ಗುರ್ಲವಸೂರಿನ ನಮ್ಮ ಮೋಹನ ದೀಕ್ಷಿತರು ಗುರ್ಲವಸೂರು ಇವರು ಕೂಡ ಇಲ್ಲೇ ಇದ್ದಾರ. ಇದನ್ನ ಕರಪತ್ರವನ್ನ ಎಲ್ಲರ ಭಕ್ತರ ಸಮ್ಮುಖದೊಳಗ ಶೇಷಾಚಲ ಮಹಾರಾಜರು ಇವತ್ತು 176ನೇ ಜಯಂತಿ ಉತ್ಸವದ ತೊಟ್ಟಿಲೋತ್ಸವ ಕಾರ್ಯಕ್ರಮದೊಳಗ ಇದನ್ನ ತಾವು ಪೂಜ್ಯರು ಅದನ್ನ ತಮ್ಮ ಮುಂದೆ ಇಡ್ಲಿಕತ್ತಾರ. ಶ್ರೀ ಭಕ್ತಾಭಿಮಾನಿ ರಾಜ ಶಿವಚಿದಂಬರೇಶ್ವರ ಮಹಾರಾಜ ಕಿ ಜೈ. ಆನಂದವನ ಅಗ್ರಹಾರ ನಿವಾಸಿ ಭಕ್ತಾಭಿಮಾನಿ ರಾಜಾಧಿರಾಜ ಶ್ರೀ ಶೇಷಾಚಲ ಸದ್ಗುರು ಮಹಾರಾಜ ಕಿ ಜೈ. ಶ್ರೀ ನಾರಾಯಣ ಭಗವಾನ್ ಸ್ವಾಮಿ ಮಹಾರಾಜ ಕಿ ಜೈ. ಶ್ರೀ ಬ್ರಹ್ಮಾನಂದ ಸ್ವಾಮಿ ಮಹಾರಾಜ ಕಿ ಜೈ. ಜೈ ಜೈ ರಘುವೀರ ಸಮರ್ಥ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಮನವಿ ಪತ್ರವನ್ನ, ನಿವೇದನೆಯನ್ನ ಅನಾವರಣಗೊಳಿಸಿದಂತ ಪೂಜ್ಯರ ಚರಣಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸ್ತೀವಿ. ಭಾಸ್ಕರ್ ಜೋಶಿ ಅವರು ಬರಬೇಕು. ಇದರಲ್ಲಿ ಏನದ ಅದನ್ನ ಓದ್ಬೇಕು ಅಂತ ಹೇಳಿ ಅವರಲ್ಲಿ ಪ್ರಾರ್ಥಿಸ್ತೇನೆ.
ಏಕೈವ ಪರಬ್ರಹ್ಮ ಪರಮಾತ್ಮ ದಿಗಂಬರಃ ಸ್ವಯಮೇವ ಗುರು ಸಾಕ್ಷಾತ್ ಸುಬ್ಬರ ಸದಾ ಶ್ರೀ ಗುರುಭ್ಯೋ ನಮಃ. ಸದ್ಗುರುಗಳ ಮಹಾಸ್ವಾಮಿಯ ಕುಟುಂಬದವರ ಮನಸ್ಸು ಇಡೀ ಪ್ರಪಂಚವನ್ನು, ಮೂರು ಲೋಕವನ್ನು ದಾಟುವ ಮನಸ್ಸು, ಭಕ್ತರಿಗೋಸ್ಕರ ಹಪಪಿಸುವ ಮನಸ್ಸು, ಸೇವೆಯನ್ನು ಕ್ಷೇತ್ರಕ್ಕೆ ಸೀಮಿತಗೊಳಿಸದೆ ಮನೆ ಮತ್ತು ಮನಸ್ಸುಗಳಿಗೆ ಇದನ್ನು ಪಸರಿಸಬೇಕೆಂಬುವ ಏಕಮೇವ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಒಂದು ಚಾರಿಟೇಬಲ್ ಟ್ರಸ್ಟನ್ನು ಇಲ್ಲಿ ನೆರವೇರಿಸಲಾಗಿದೆ. ಆ ಚಾರಿಟೇಬಲ್ ಟ್ರಸ್ಟಿನ ನಿವೇದನೆ ಇಂತಿದೆ. ಅದನ್ನು ನಿಮ್ಮೆಲ್ಲರ ಸನ್ಮುಖದಲ್ಲಿ ನಾನು ಅದನ್ನು ವಾಚನ ಮಾಡ್ತಾ ಇದ್ದೇನೆ. ಮಾನ್ಯರೇ, ಶ್ರೀ ಶೇಷಾಚಲ ಸದ್ಗುರುಗಳ ತಪೋಭೂಮಿ ಶ್ರೀ ಕ್ಷೇತ್ರ ಆನಂದವನಗಡಿ ಸುಮಾರು 150 ವರ್ಷಕ್ಕೂ ಹಿಂದಿನ ಇತಿಹಾಸವುಳ್ಳ ಸುಪ್ರಸಿದ್ಧ ಕ್ಷೇತ್ರವಾಗಿದೆ. ಶಿವಾವತಾರಿ ಶ್ರೀ ಶೇಷಾಚಲ ಸದ್ಗುರುಗಳು ಹಾಗೂ ಅವರ ಶಿಷ್ಯ ಸಂಪತ್ತು ಸೇರಿ ಸೇವಾ ವೃತ್ತಿಯಿಂದ ಹತ್ತು ಹಲವು ಸೇವಾ ಕಾರ್ಯಗಳನ್ನು, ವೇದ ಸಂಸ್ಕೃತ ಪಾಠಶಾಲೆ, ಸಾಹಿತ್ಯ ಸೇವೆ, ಗೋಶಾಲೆ ಜೊತೆಗೆ ತ್ರಿಕಾಲ ಪೂಜೆ ಮತ್ತು ಅನ್ನದಾಸೋಹದಂತಹ ಅನೇಕ ಮಹಾಪುಣ್ಯ ಕಾರ್ಯಗಳನ್ನು ನೆರವೇರಿಸುತ್ತಾ ಬಂದಿದೆ.
ಇತ್ತೀಚಿನ ವರ್ಷಗಳಲ್ಲಿ ಲೌಕಿಕ ಶಿಕ್ಷಣ, ಉಚಿತ ಆರೋಗ್ಯ ಮತ್ತು ಸಾಮೂಹಿಕ ಉಪನಯನದಂತಹ ಸಾಮಾಜಿಕ ಕಾರ್ಯಗಳನ್ನು ಶ್ರೀ ಸ್ವಾಮಿಯ ಸಂಸ್ಥೆಯಿಂದ ಜರುಗಿಸ್ತಾ ಇದ್ದಾರೆ. ಮಹಾನುಭಾವರೇ, ಸದ್ಗುರು ಸಂಸ್ಥೆಯು ಆದಿಯಿಂದಲೂ ಭಕ್ತರು ನೀಡುವ ಸೇವಾಧನದಿಂದ ಇವೆಲ್ಲ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಇಂತಹ ಎಲ್ಲ ಕಾರ್ಯಗಳಿಗೂ ಧನ ಸಹಾಯದ ಅತ್ಯವಶ್ಯಕತೆ ಇದ್ದು, ಸೇವಾ ಕಾರ್ಯಗಳು ನಿರಂತರವಾಗಿ ಮುಂದುವರಿಯಲು ತಮ್ಮಂಥವರ ಸಹಾಯ ಹಸ್ತದ ತನು ಮನ ಧನದ ಅವಶ್ಯಕತೆ ಎಂಬುದು ತಿಳಿದಂತಹ ಮಾತಾಗಿದೆ. ಅದೇ ರೀತಿ ಸದ್ಭಕ್ತರು ಸೇರಿ ಶ್ರೀ ಶೇಷಾಚಲ ಸದ್ಗುರು ಸಂಸ್ಥಾನ ರಿಜಿಸ್ಟರ್ ಚಾರಿಟೇಬಲ್ ಟ್ರಸ್ಟನ್ನು ಸ್ಥಾಪಿಸಿ ಅದನ್ನು ಕಾನೂನಾತ್ಮಕವಾಗಿ ರಿಜಿಸ್ಟರ್ ಮಾಡಿಸಿ ಬರುವ ಸೇವಾಧನದಿಂದ ಶ್ರೀ ಕ್ಷೇತ್ರದ ಮುಖೇನ ಸಮಾಜಮುಖಿ ಕಾರ್ಯಗಳನ್ನು ಮಾಡಲು ಇಚ್ಛಿಸಿದೆ. ಇನ್ನು ಹೆಚ್ಚಿನ ಸೇವಾ ಕಾರ್ಯ ಮಾಡಲು ತಮ್ಮ ಶಕ್ತಿ ಸೇವಾ ಧನವನ್ನು ಟ್ರಸ್ಟಿಗೆ ಸಮರ್ಪಿಸಬಹುದಿದೆ. ಯಾರಾದರೂ ಧನ ರೂಪದಲ್ಲಿ ಸೇವಾ ಸಲ್ಲಿಸುವವರು ಕೆಳಗೆ ನಮೂದಿಸಿರುವ ಟ್ರಸ್ಟಿನ ಬ್ಯಾಂಕ್ ಅಕೌಂಟಿಗೆ ವರ್ಗಾವಣೆ ಮಾಡಬಹುದಾಗಿದೆ. ಇನ್ನೂ ಒಂದು ಮಹತ್ತರವಾದ ಸೂಚನೆ ಈ ಪತ್ರದಲ್ಲಿ ಅಡಕವಾಗಿದೆ. ಅದೇನಂತ ಕೇಳಿದರೆ, ಈ ಟ್ರಸ್ಟ್ ರಿಜಿಸ್ಟರ್ ಆಗಿದ್ದು ಭಾರತ ಸರ್ಕಾರದ IT department ಅಡಿಯಲ್ಲಿ ATG ಅನುಮತಿಯನ್ನು ಪಡೆಯಲಿದೆ. ಹಾಗಾಗಿ ಪ್ರತಿ ವರ್ಷ ಅಡಿಟ್ ಮಾಡಿಸುವ ಭಕ್ತರಿಗೂ ಅವಗಾಹನೆಗೆ ನೀಡಲಾಗುತ್ತಿದೆ. ಈ ಸೇವೆಯನ್ನು ಸಂದಾಯ ಮಾಡುವವರು ಕಡ್ಡಾಯವಾಗಿ ರಸೀದಿ ಪಡೆಯಬೇಕು. ಭಾವಿಕ ಭಕ್ತ ಜನರು ಈ ಸತ್ಕಾರ್ಯದ ವಿಚಾರವನ್ನು ಬೇರೆಯವರಿಗೆ ಹಂಚಿಕೊಂಡು ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಸದ್ಗುರು ಪರಿವಾರ, ಶ್ರೀ ಶೇಷಾಚಲ ಸದ್ಗುರು ಸಂಸ್ಥಾನ ಚಾರಿಟೇಬಲ್ ಟ್ರಸ್ಟ್, ಶ್ರೀ ಕ್ಷೇತ್ರ ಆನಂದವನ ಅಗಡಿ.